ನಮಸ್ತೆ. ಸೊ ಇಂಟರ್ನೆಟ್ಟಲ್ಲಿ ನಾವು ಏನೇ ಮಾಡಿದ್ರು ಅಥವಾ ಏನೇ ಹಾಕಿದ್ರು ಅದು ಶಾಶ್ವತ ಅಂತ ಹೇಳ್ತೀವಿ, ಪರ್ಮನೆಂಟ್ ಅಂದ್ಬಿಟ್ಟು. ಅದಕ್ಕೊಂದು ಎಕ್ಸಾಂಪಲ್ ಇದು. ಸೊ ನಾನು ನಿನ್ನೆ ಯಾವುದೊಂದು ಇಂಟ್ರೊಡಕ್ಷನ್ ಕ್ಲಾಸ್ ಮಾತಾಡಬೇಕಾದ್ರೆ ಕೆಲವು ಬೇಸಿಕ್ ಮತ್ತು ಆಫ್ ಟಾಪಿಕ್ ಕೆಲವು ವಿಷಯಗಳು ಮಾತಾಡಬೇಕಾದ್ರೆ super bike, car, mobile number ಯಾವ ರೀತಿ ಇರುತ್ತೆ, ಬೈಸಿಕಲ್ಲ, ಕಾರ, ಈ ಟಾಪಿಕಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಒಂದು 4 ಜನ 5 ಜನ ಈ ಲಿಸ್ಟ್ನ ಕಳಿಸಿದ್ರಿ ನನಗೆ, ಆಯಿತಾ. ಈ ಲಿಸ್ಟ್ ಬಂದು 5ನೇ ತಾರೀಕಿಂದ 1-1.5 ತಿಂಗಳು ಅಪ್ಡೇಟ್ ಆಗಿರುವಂಥ ಒಂದು list. Sorry, excuse me. So ಇದು ಅಪ್ಡೇಟ್ ಆಗಿದ್ದಂತಹ ಲಿಸ್ಟ್ ಇದು. ಇದು ಕಳಿಸಿದ್ರಿ ನನಗೆ. ಕಳಿಸ್ಬಿಟ್ಟು ನನಗೆ ಇದರಲ್ಲಿ ನೀವು ಹೇಳಿ, ಇದರಲ್ಲಿ ಯಾವುದು ಸೆಲೆಕ್ಟೇ ಮಾಡಿಲ್ವಾ ಅಂತ. ಕೆಲವರು ಏನು ಮಾಡಿದ್ರೆ ಐಡೆಂಟಿಫೈ ಮಾಡಿಕೊಡಿದ್ರಿ, ಇಲ್ಲಿ ಈ ಥರ ಬೋಲ್ಡ್ ಮಾಡಿದ್ದೀನಿ, ಕೆಲವು ಈ ಥರ ಇಟಾಲಿಕ್ ಮಾಡಿದ್ದೀನಿ, ಸೊ ಇದ್ರ ಇದ್ರದ್ದು ಇಂಪಾರ್ಟೆನ್ಸ್ ಹೇಳಿ ಅಂತ. ಅದಕ್ಕೆ ಇಲ್ಲ, ನಾವು ಈ ಥರ ಪ್ರಾಬ್ಲಮ್ಸ್ ಇತ್ತು, ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಸೊ ನಾವು ವರ್ಕ್ ಮಾಡ್ತಿಲ್ಲ, ಇದು ಯಾರಿಗೆ ಕಳಿಸಿದ್ರು ಅವ್ರ ಹತ್ರನೇ ಸೆಲೆಕ್ಟ್ ಮಾಡಿ ಅಂತ ಹೇಳಿದಾಗ ವಾಪಸ್ ಇದೇ ಕ್ವಶನ್ ಕೇಳಿದ್ರಿ. ಏನಂತ ಅಂದರೆ 3-4 ನಂಬರಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ, 3-4 ನಂಬರ್ ಇದು ಮಾಡಿದ್ದೀವಿ, ಆ್ಯಂಡ್ ಇದು ನಮಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ತಿಲ್ಲ ಅಂತ. ಸೊ ಈಗ ನೋಡ್ಬಿಟ್ಟು ಈಗ ನಂಬರ್ ಮಾತ್ರ ಚೆನ್ನಾಗಿದೆಯಾ ಹೇಳಿ, ನಂಬರ್ ಮಾತ್ರ ಚೆನ್ನಾಗಿಲ್ವಾ ಹೇಳಿ ಅಂದರೆ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಅದು. ಬಟ್ ಇಷ್ಟರಲ್ಲಿ ನಾನು ಕೆಲವು ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ, ಸಪೋಸ್ ಈಗ 41 ಅಲ್ವಾ, 41 ಎಲ್ಲೂ ಇದೆ, 41 ಎಲ್ಲೂ ಇದೆ, ಬಟ್ ನಾನು ಬರೀ ಒಂದು ಎರಡನ್ನು ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ, 3 ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ ನನಗೆ ಯಾವ ಡೇಟ್ ಆಫ್ ಬರ್ತ್ ಬಂತು ಮತ್ತು ಯಾವ ನಂಬರ್ ಮ್ಯಾಚ್ ಆಗ್ತಿದೆ ಅದು ಕೊಟ್ಟಿದ್ದೀನಿ. 11 ಇದೆ, 7 ಯೂಸ್ ಮಾಡಲ್ಲ, ಕೆಲವು ಸಲ ಸ್ಕಿಪ್ ಮಾಡ್ತೀನಿ. 11 ಕೆಲವು ಸಲ ಎಲ್ಲರಿಗೂ ಯೂಸ್ ಆಗಲ್ಲ. ಆಲ್ಮೋಸ್ಟ್ ಎಲ್ಲ ಟ್ರೆಂಡ್ ಅದೇ ಥರ ಇತ್ತು, 33 33. ಸೊ ಸುಮಾರು ನಂಬರ್ಗಳನ್ನ ರಿಜೆಕ್ಟ್ ಮಾಡಿದ್ದೀನಿ. ಇಲ್ಲಿ ನಂಬರ್ ಮ್ಯಾಚ್ ಆಗ್ಬಿಡ್ತು, ಟೋಟಲ್ ಮ್ಯಾಚ್ ಆಗ್ಬಿಡ್ತು ಅಂದರೆ ನಾವು ಆ ನಂಬರ್ ಉಪಯೋಗಿಸಲ್ಲ. ಆ್ಯಂಡ್ ಪ್ರೀಪೇಯ್ಡ್ ಪೋಸ್ಟ್ಪೇಡ್ ಎಲ್ಲ ಸಿಗ್ತಿತ್ತು. ನಮ್ಮ ಒಂದು ಕಂಬೈನ್ಡ್ ಲಿಸ್ಟ್ ಏನಿತ್ತು 400 500 ನಂಬರ್ಸ್ ಒಟ್ಟಿಗೆ ಕಾಣಿಸ್ತಿತ್ತಲ್ಲ, ಯಾರು ಆಫ್ ಅಮೌಂಟ್ ಪೇ ಮಾಡಿರ್ತೀರೋ ಅವ್ರಿಗೆ ಕಳಿಸ್ತಾ ಇದ್ವಿ. ಅಲ್ಲೇನು ಮಾಡ್ತೀರಿ ಅಂದರೆ ನೀವು ಹಿಂಗೆ ಕುತ್ಕೊಂಡು ನಂಬರ್ ನೋಡ್ತಿದ್ದೀರಿ, ನಂಬರ್ ಚೆನ್ನಾಗಿ ಕಾಣಿಸ್ತು, 42, ಹ್ಞೂ ಸರಿ ಇದಂಗೆ ಇದು ಬೇಕು ಸರ್, ನಿಮಗೆಲ್ಲ ಸರ್ ಆ ನಂಬರ್ ಅದು ಉಪಯೋಗಿಸ್ಬೇಡಿ, ಇಲ್ಲ ಇಲ್ಲ ನನಗಿದು ಬೇಕು, ನಾನು ಎಲ್ಲ ಚೆಕ್ ಮಾಡಿದ್ದೀನಿ. ಸೊ ನಾನು ನಂಬರ್ ಹುಡುಕಿ ಈ ನಂಬರ್ ಕೊಟ್ಟು ನಿಮಗೆ ಸುಮ್ಮನೆ ಖಾಲಿ ಬಿಟ್ಟಿದ್ದೀರಿ, ಈ ನಂಬರ್ ಆಪ್ಷನ್ನೇ ಕೊಟ್ಟಿಲ್ಲ ಅಂದರೆ ಬೇರೆ ಏನೋ ಹುಡುಕ್ತಾ ಇದ್ದೀರಿ ಅಥವಾ ಬೇರೆ ನಾವು ಕೊಡೋದಕ್ಕಾದ್ರೂ ಕಾಯ್ತಿದ್ದೀರಿ. ಜಸ್ಟ್ ಈ ಲಿಸ್ಟ್ ಕೊಟ್ಟಿದ್ರಿಂದ ಏನಾಗ್ತು ಅಂದರೆ ನೀವು ಸಡನ್ನಾಗಿ ನನಗೆ ಇದೇ ನಂಬರ್ ಬೇಕು, ಈ ನಂಬರ್ ಇದ್ದರೆ ಸರಿ, ಸರ್ ನಂಬರ್ ನಿಮ್ಗೆ ಸೆಟ್ ಆಗಲ್ಲ, ಇಲ್ಲ ಇಲ್ಲ ಈ ನಂಬರೇ ಸರಿ, ನೀವು ನಂಬರ್ ಹಾಕಿದ್ದೀರಾ ನೀವಲ್ಲಿ, ಆಯಿತಾ. ಸೊ ಈ ರೀತಿ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಯಿತು, ಕಂಟಿನ್ಯೂ ಆಯ್ತಾ ಬಂತು. ಈಗ ಏನಾಗ್ತಾ ಇದೆ, ಅದು ನಡೀತಾ ಹೋಗ್ತಾ ಇದೆ. ಅದಕ್ಕೆ ಏನು ಮಾಡಿದ್ದೆ, ಲಿಸ್ಟ್ ಬಿಟ್ಬಿಟ್ಟಿದ್ದೆ. ಲಿಸ್ಟ್ ಬಿಟ್ಟಿದ್ವಿ ಒಂದು 4-5 ಡೇಸಿಂದ ಪರ್ಸನಲ್ ಪರ್ಸನಲ್ ನಮ್ಮ ನಮ್ಮ ನಡೀತಾ ಇರೋದನ್ನು ಒಂಥರ ಬಿಚ್ಚಿ ಥರ ನಡೀತಾ ಇತ್ತು. ಈ ಲಿಸ್ಟ್ ಸ್ಟಾಪೇ ಮಾಡಿದ್ದೆ ನಾನು. ಬಟ್ ಪುನಃ ಇದು ಸರ್ಕ್ಯುಲೇಟ್ ಆಯಿತು, ಹೆಂಗೆ ಬಂತು ಏನೋ ಇತ್ತು, ಸೇವ್ ಆಗಿತ್ತು ನನಗೆ ಗೊತ್ತಿಲ್ಲ, ಇದು ನಾನೇ ಕಳಿಸಿದ್ದು, ನಾವು ಸ್ಟಾರ್ಟಿಂಗೆಲ್ಲ ಕಳಿಸಿದ್ದೆ ಇರಬಹುದು. ಸೊ ಇಲ್ಲಿ ಸುಮಾರು ನಂಬರ್ಗಳು 11 11 11 11 131 131 ಎಲ್ರಿಗೂ ಸೆಟ್ ಆಗಲ್ಲ ನೆನಪಿರಲಿ.
ಇಲ್ಲಿ 77. ಸೊ ಈ ರೀತಿಯ ಕೆಲವು ನಂಬರ್ ಉಪಯೋಗ ಇರೋಂಥದ್ದು, ಉಪಯೋಗ ಇಲ್ಲದೆ ಇರೋದೆಲ್ಲ ಕೂಡ ಇತ್ತು. ಅದರಲ್ಲಿ ಯಾವುದೋ 1 2 3 4 ಫೈನಲ್ ಮಾಡಿದ್ವಿ. ಈ ಲಿಸ್ಟಲ್ಲಿ ಇಟ್ಕೊಂಡು ಈ ನಂಬರ್ ನನಗೆ ಕಳಿಸೋದಕ್ಕಿಂತ ಯಾರು ವ್ಯಕ್ತಿ ಇದ್ರ ಮೇಲೆ ಎಫರ್ಟ್ ಹಾಕಿದ್ರು, ಶ್ರಮ ಇದು ಮಾಡೋರು, ಕಷ್ಟಪಟ್ಟರು, ಅವರನ್ನು ಗುರುತಿಸಿ ಅವರಿಗೇನೆ ರಿಪ್ಲೈ ಮಾಡಿ ಅಥವಾ ಅವ್ರಿಗೆ ಕೇಳಿ. ನನಗೆ ಈ ನಂಬರ್ ರಿಲೇಟೆಡ್ ಏನೇ ಕೇಳಿದ್ರು ಕೂಡ ಪರ್ಸ್ನಲ್ ಬೇಕಾ, ಡೇಟ್ ಆಫ್ ಬರ್ತ್ ಹಾಕಿ, ಅಟ್ಲೀಸ್ಟ್ ಯಾರಿಗೂ ಕಳಿಸ್ತೀನಿ. ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ಸುಮ್ಮನೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಅದ್ರಲ್ಲಿ ಏನಾದ್ರು ಉಪಯೋಗ ಉಪಯೋಗ ಆಗಲಿ. ನಿಮಗೆ ಏನಾದ್ರು ಕ್ವಶನ್, ಪರ್ಟಿಕ್ಯುಲರ್ ಕ್ವಶನ್ ಬೇಕಾ, ಅದು ನನ್ನ ಟೈಮ್ ಕಿಲ್ ಆಗುತ್ತೆ. ಸೊ ನನ್ನ ಟೈಮಿಗೆ ಏನಿದೆ, ಟೈಮ್ ಕಮಿಟ್ಮೆಂಟು, ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಳ್ಳಿ, ಮಾತಾಡ್ಕೊಳ್ಳಿ. ಇಲ್ಲ ಅವಶ್ಯಕತೆ ಎಲ್ಲ ಕಲಿಸ್ತಾ ಇದ್ರೆ ನಾವು ಕಲಿತೀವಿ, ಕಲೀರಿ. ಇದೇನು ಕೇಳ್ತಾ ಇದ್ದಾರೆ ಅದ್ರಲ್ಲಿ ಏನಾಗುತ್ತೆ ಅಂದರೆ, ತಪ್ಪು ಹೆಂಗೆ ಅಂತ ಹೇಳು ಅಂದರೆ ಪ್ರತಿ ನಂಬರ್ ಡಿಫ್ರೆಂಟ್. ಬರೀ ನಾನು 42 ಮಾತ್ರ ನೋಡಲ್ಲ, 3 ನಂಬರ್ ಕೂಡ ಡಿಫ್ರೆಂಟ್. ಇದು 3 ನಂಬರ್ ಡಿಫ್ರೆಂಟು, ಆಯಿತಾ? ಇದು ಒಂದೇ ಆಗೋಕ್ಕೆ ಚಾನ್ಸೇ ಇಲ್ಲ. ಸರಿ, 42 ಮಾತ್ರ ನೋಡಲ್ಲ ನಾನು ಇದನ್ನು ನೋಡ್ತೀನಿ. 33 ಎಫೆಕ್ಟೇ ಬೇರೆ, 13 313 ಎಫೆಕ್ಟೇ ಬೇರೆ, 313 ಎಫೆಕ್ಟೇ ಬೇರೆ. ಇದು ನೋಡೋ ರೀತಿಯೇ ಬೇರೆ, ಕೊಡೋ ವ್ಯಕ್ತಿಗಳಿಗೇನೆ ಬೇರೆ. ಸೊ ಹಾಗಾಗಿ ನಾನು ಇದೇ ಥರ ಕೆಲಸ ಮಾಡೋದು. ತುಂಬ ಸ್ಪೆಷಾಲಿಟಿ ಇದು, ಏನೋ ಮಾಡ್ಬೇಕಂತಲ್ಲ, ಇದು ಕಲ್ತ್ರೆ ನಿಮಗೆ ಗೊತ್ತಾಗುತ್ತೆ. ಗೊತ್ತಿಲ್ಲ ಅಂತಂದಾಗ 42 ತಗೊಳ್ಳಿ. ಗೊತ್ತಿದ್ದು ನೀವು ಇದನ್ನು ಉಪಯೋಗಿಸ್ಬೋದಾ? ನಿಮ್ಮ ಊರಲ್ಲಿ ಯಾವ ಸೆಲೆಕ್ಟ್ ಮಾಡ್ತೀರಾ? 3 4 ಇದೆ ರೀ, ಯಾವ್ದು ಸರಿ ನಿಮ್ಮ ಪ್ರಕಾರ? ನಿಮ್ಗೆ ಇಷ್ಟ ಆಗಿದ್ದು ಮಾತ್ರ ಚೂಸ್ ಮಾಡ್ತೀರಾ ಇಲ್ಲಿ, ಸರಿನಾ? ಈ ಮಿಸ್ಟೇಕ್ ಆಗೋದು ಬೇಡ. ಈ ಲಿಸ್ಟನ್ನು ಕಾಣಿಸೋದು ಬೇಡ ಅಂತಿದ್ದೆ, ಬಂತು. ನಿಮ್ಮ ಹತ್ರ ಯಾರು ಉಪಯೋಗಿಸ್ತಾ ಇದ್ದೀರಾ ಅಂತಂದರೆ, ಇದನ್ನ ಏನು ರೆಡಿ ಮಾಡಿದ್ರು ಅವರು ಕೂಡ ಗೊತ್ತಲ್ವಾ, ನಾನೇ ಪರಿಚಯ ಮಾಡಿಸಿದ್ದು, ನಾನೇ ನಿಮಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಸಿದ್ದು, ನೀವಾಗಿ ನೀವೇನು ಕಾಂಟ್ಯಾಕ್ಟ್ ಆಗಿಲ್ಲ. ಅದರಿಂದ ಏನು ಮಾಡ್ತೀರಾ ಅಂದರೆ ಟ್ರಸ್ಟ್ ಇರುತ್ತೆ ಇವ್ರ ಮೇಲೆ. ಬಟ್ ಇವರು ಕೇಪಬಲ್ ಇದ್ದಾರೆ ಅವ್ರದ್ದೇ ವೇಯಲ್ಲಿ. ಸೊ ಅದನ್ನು ಅವ್ರ ಕಡೆಯಿಂದ ನೀವು ಸಜೆಷನ್ ಬೇಕಾದ್ರೆ ತೊಗೋಬೋದು. ಆದರೆ ನಾನು ನಂಬರ್ ಸರಿಯಾಗಿ ಕೊಡ್ಬೇಕಾದ್ರೆ ಈ ರೀತಿ ಮಾಡಲ್ಲ, ಆಯಿತಾ? ಅವರು ಕೂಡ ಎಂಡಿಂಗ್ ನಂಬರ್ಸ್ ಕೊಡ್ತಿದ್ವಿ, ಫೈನಲ್ ಮಾಡಬೇಕಾದ್ರೆ ಮಾತಾಡ್ತಾಯಿದ್ರು, ಕೆಲಸ ನಡೀತಾ ಇತ್ತು. ಈಗ ಕೆಲಸ ಅದು ನಡೀತಿಲ್ಲ. ಈಗ ಅವರು ಸಪ್ರೇಟ್ ಇದ್ದಾರೆ, ನಾವು ಸಪ್ರೇಟಾಗಿ ಮಾಡ್ತಾಯಿದ್ದೀವಿ. ನಾವು ಈ ರೀತಿ ಕೊಡಲ್ಲ. ಸೊ ಈ ಲಿಸ್ಟನ್ನ ಯಾರು ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ, ಅದು ಈ ಲಿಸ್ಟಲ್ಲಿತ್ತು, ಗ್ರೂಪಲ್ಲಿ ಶೇರ್ ಮಾಡಿದ್ದು, 7-8 ಜನ ಆದರೂ ಇದು ಲಿಸ್ಟ್ ಇಟ್ಟಿದ್ದೀರಾ. ಸೊ ನೀವು ಈ ಲಿಸ್ಟಿಂದ ನಂಬರ್ ತೊಗೊಂಡಿದ್ದೀರಾ ಅಂದರೆ, ಅಥವಾ ಈ ಲಿಸ್ಟಿಂದ ನಂಬರ್ ಕೊಡಿ ಅಂತ ನನಗೆ ಕೇಳಿದ್ರೆ, ನಾನು ಮಿಕ್ಕಿದ ನಂಬರ್ಸ್ಗಳನ್ನ ನಾನು ಫಾಲೋ ಅಪ್ ಮಾಡ್ತಿಲ್ಲ ಇದು. ಸೊ ದಯವಿಟ್ಟು ಚೂರು ನೆನ್ಪಿಟ್ಕೊಡಿ ಇದು, ಓಕೆನಾ? ನಿಮ್ಮ ಡೌಟ್ ಕ್ಲಿಯರ್ ಆಗಬೇಕು, ಅದಕ್ಕೆ ಮಾತ್ರ ನಾನು ಶೇರ್ ಮಾಡ್ತಿದ್ದೀನಿ. ಪರ್ಸ್ನಲ್ ನಮ್ದೇನೂ ಇಲ್ಲ, ಅವ್ರದ್ದೇ ವೇಲಿ ಅವ್ರು ಕೇಪಬಲ್ ಇದ್ದಾರೆ, ಅವರು ಕೆಲಸ ಮಾಡ್ತಾರೆ, ಎಫರ್ಟ್ ಅವ್ರು ಹಾಕ್ತಾರೆ, ಅವ್ರು ಮಾಡಿಕೊಡ್ತಾರೆ, ಅಲ್ಲಿ ಕೇಳ್ಕೊಳ್ಳಿ. ಕ್ರಾಸ್ ಚೆಕ್ ಮಾಡಬೇಕಂದ್ರೆ ನಾನು ಕ್ರಾಸ್ ಚೆಕ್ ಮಾಡಲ್ಲ, ಓಕೆನಾ? ನೀವು ಕಷ್ಟಪಟ್ರಿ, ನನ್ನ ವೀಡಿಯೋ ನೋಡಿದ್ರಿ, ನಂಬರ್ ಹುಡುಕುರಿ, ನಂಬರ್ ಸಿಕ್ತು, ಹೆಂಗೆ ಆ ನಂಬರ್ ಕಳಿಸ್ತೀರಾ, ನಾನು ನನ್ನ ಲಿಸ್ಟಲ್ಲಿ ಸರ್ಚ್ ಮಾಡ್ತೀನಿ ಇದೆಯಾ ಅಂತ. ಅದರಿಂದ ತೆಗೆದು ಕಾಪಿ ಪೇಸ್ಟ್ ಮಾಡೋರು ಕೂಡ ನಾನು ಸಜೆಷನ್ ಕೊಡಲ್ಲ.
ಯಾಕಂದರೆ ಆ ರೀತಿ ಮಾಡಬೇಡಿ. ಹುಡುಕ್ತಾ ಹೋದರೆ ಸರಿ, ಅಂದರೆ ನಾವೇ ಹುಡುಕೊಡ್ತೀವಿ. ಅದು ಬಿಟ್ಟು ಈ ಲಿಸ್ಟ್ದೇನಿದೆ ಲಿಸ್ಟ್ ತಲೆ ಬಿಸಿ ನಾವು ಮಾಡ್ತಿಲ್ಲ. ಇದು ತಪ್ಪೇ, ಇದು ಕೊಟ್ಟಿದ್ದು ತಪ್ಪು, ಅದಾದಮೇಲೆ ನೀವು ಸೆಲೆಕ್ಟ್ ಮಾಡ್ತಾ ಇರೋದು ತಪ್ಪೇ ಆಗ್ತಾ ಇದೆ. ಮ್ಯಾಕ್ಸಿಮಮ್ ತಪ್ಪೇ ಆಗ್ತದೆ, ಎರಡು ಮಾತ್ರ ಸರಿ ಇತ್ತು. ಸೊ ಹಾಗಾಗಿ ತಪ್ಪು ಅಂತ ಹೇಳಿದ್ರೆ ನೀವುಗಳು ಕೇಳಲ್ಲ, ಪುನಃ ಡಿಬೇಟ್ ಆಗ್ತಾ ಹೋಗ್ತದೆ. ನನಗದು ಇಷ್ಟ ಇಲ್ಲ, ನೆಗೆಟಿವ್ ಆಗಿ ಕ್ಯಾರಿ ಆಗೋದು. ಮಿಸ್ಟೇಕ್ ಆದರೆ ಮಿಸ್ಟೇಕೆ, ಓಕೆನಾ? ಅದಕ್ಕೆ ಎಕ್ಸಾಂಪಲ್ ಕೂಡ ಹೇಳಿದ್ದೀನಿ. ಚೂರು ಇದನ್ನು ಮನ್ಸಿಗೆ ಹಾಕೊಡಿ ಮತ್ತು ಇಗ್ನೋರ್ ಮಾಡಿ ದಯವಿಟ್ಟು.